Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು ರವೆ ಇಡ್ಲಿ ಮಾಡಿ ತೋರ್ಸದೇನಿ. ಇದನ್ನ ದಿಢೀರಾಗಿ ಮಾಡ್ಕೋಬಹುದು ಮತ್ ಮಾಡೋದು ತುಂಬಾ ಸುಲಭ ಐತಿ. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಮೊದಲು ನಾವು ರವೆ ಹುರ್ಕೋಬೇಕು. ರವೆ ಹುರ್ಕೊಳಕ ನಾ ಇಲ್ಲೊಂದ್ ಕಡಾಯಿ ಕಾಯಕಿಟ್ಟಿದೆನು. ಇದ್ರಾಗ ನಾನು ಒಂದೆರಡು ಚಮಚ ಆಗುವಷ್ಟ ಎಣ್ಣೆ ಹಾಕ್ತಾನು. ನೀವು ತುಪ್ಪ ಹಾಕಿ ಬಿ ಮಾಡ್ಕೋಬಹುದು. ತುಪ್ಪ ಹಾಕಿ ಮಾಡ್ಕೊಂಡ್ರೆ ಇಡ್ಲಿ ಟೇಸ್ಟ್ ಚಲೋ ಇರ್ತಾವು. ಎಣ್ಣೆ ಕಾದೈತಿ. ನಾ ಇಲ್ಲಿ ಒಂದ್ ಅರ್ಧ ಚಮಚ ಆಗುವಷ್ಟ ಸಾಸ್ಮಿ ಹಾಕ್ತಾನು. ಒಂದ್ ಅರ್ಧ ಚಮಚ ಜೀರಿಗೆ, ಒಂದ್ ಚಮಚ ಆಗುವಷ್ಟ ಉದ್ದಿನ ಬೇಳೆ ತಗೊಂಡೇನು, ಅವತ್ತನ್ನ ಮಿಕ್ಸ್ ಮಾಡ್ತಾನೆ. ಈಗ ಒಂದ್ ಚಮಚ ಆಗುವಷ್ಟು ಕಡ್ಲಿ ಬೇಳೆ, ಒಂದೆರಡು ಮೆಣಸಿಕಾಯಿ ಕಟ್ ಮಾಡಿ ಇಟ್ಕೊಂಡೇನು, ಅವತ್ತನ್ನ ಮಿಕ್ಸ್ ಮಾಡ್ತಾನೆ ನಾ ಈಗ. ಮೆಣಸಿಕಾಯಿ ಖಾರ ನೀವು ನೋಡಿ ಹಾಕೋಬಹುದು. ಒಂದ್ ಸ್ವಲ್ಪ ಕರಿಬೇವ, ನೀವು ಬೇಕಂದ್ರೆ ಇದ್ರಾಗ ಹಿಂಗ್ ಬಿ ಹಾಕೋಬಹುದು. ಈಗ ಇವೆಲ್ಲ ಒಂದ್ ಸ್ವಲ್ಪ ಹುರಿದವು. ಈಗ ಇಲ್ಲನ ರವೆ ಮಿಕ್ಸ್ ಮಾಡೋದೇನ ಇದ್ರಾಗ. ನಾ ಇಲ್ಲಿ ಒಂದ್ ದೊಡ್ಡ ಕಪ್ಲೆ ರವೆ ತಗೊಂಡೇನು. ಇಲ್ಲಿ ನಾನು ಚಿರೋಟಿ ರವೆ ತಗೊಂಡ್ ಮಾಡ್ಕೊಳ್ಳೋದೇನು. ನೀವು ಯಾವ್ದು ರವೆ ತಗೊಂಡ್ ಮಾಡ್ಕೋಬಹುದು. ಇದನ್ನ ಸಣ್ಣ ಉರಿಯಲ್ಲಿ ಇಟ್ಟ ಒಂದ್ ಎರಡರಿಂದ ಮೂರ್ ನಿಮಿಷ ಹುರ್ಕೋಬೇಕು. ಇದು ಕಲರ್ ಚೇಂಜ್ ಆಗಬಾರ್ದು, ಉರಿ ಸಣ್ಣ ಇರಬೇಕು. ಈ ಇಡ್ಲಿ ನಾವ ದಿಢೀರಾಗಿ ಮಾಡ್ಕೋಬಹುದು. ರಾತ್ರಿ ನಾವೇನು ತಯಾರಿ ಮಾಡಿ ಇಟ್ಟಿರ್ಕಿಲ್ಲ ಅಂದ್ರ ಮುಂಜಾನೆ ಎದ್ದ ಸುಲಭವಾಗಿ ಮಾಡ್ಕೋಬಹುದು. ಇದನ್ನ ಒಂದ್ ಹತ್ತು ನಿಮಿಷ ಟೈಮ್ ಇದ್ರೆ ಬಿ ಸಾಕು, ಮಾಡ್ಕೋಬಹುದು. ಇದೀಗ ಹುರಿದೈತಿ, ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇದನ್ನ ಒಂದ್ ಪಾತ್ರೆದಾಗ ತೆಗೆದಿಟ್ಕೋತೇನು. ಇದು ಆರ್ಲಿ, ಆರಿದ ಬಳಕ ನಾವು ಮೊಸರು ಅದು ಕೂಡ್ಸ್ಕೊಂಡು ಇದ್ರಾಗ ಬಿಸಿದಾಗ ಕೂಡ್ಸ್ಕೋಬಾರ್ದು. ಇದು ರವಾ ಹುರಿದಿಟ್ಕೊಂಡಿದ್ದಿಲ್ಲ, ಇದ ಆರೈತಿ. ಈಗ ಇದ್ರಾಗ ನಾವ ಮೊಸರ ಕೂಡ್ಸ್ಕೊಳ್ಳೋಣ. ನಾ ಇಲ್ಲಿ ಈ ವಾಟಕಲ್ಲಿ ಒಂದ್ ವಾಟಕ ರವೆ ತಗೊಂಡೇನು, ಅದ ಸೇಮ್ ವಾಟಕಲ್ಲೇ ಮೊಸರ ತಗೊಂಡೇನು.
ನಮಗಿಲ್ಲಿ ಒಂದು ಕಪ್ ಮೊಸರು ಹಾಕೊಂಡೆವು. ಅರ್ಧ ಕಪ್ಪದಿಂದ ಮುಕ್ಕಾಲು ಕಪ್ ಆಗುವಷ್ಟ ನೀರ್ ಬೇಕು. ಇದನ್ನ ಚಲೋದಂಗ್ ಕಲ್ಸ್ಕೋರಿ.
ಈಗ ನಾ ಇಲ್ಲಿ ಒಂದ್ ಅರ್ಧ ಕಪ್ ಆಗುವಷ್ಟ ಮೊದಲು ಹಾಕೋತೇನು. ಇಲ್ಲಿ ನಾನು ಒಂದ್ ಚಿಟಿಕೆ ಆಗುವಷ್ಟ ಸೋಡಾ ಮಿಕ್ಸ್ ಮಾಡ್ಕೊಳ್ಳೋದೇನು. ರುಚಿಗೆ ಬೇಕಾಗುವಷ್ಟು ಉಪ್ಪ. ನಾವು ದಿಢೀರಾಗಿ ಮಾಡ್ಕೊಳ್ಳೋದೇವಲ್ಲ, ಅದಕ್ಕಾಗಿ ಸೋಡಾ ಒಂದ್ ಸ್ವಲ್ಪ ಬೇಕಾಗ್ತೈತಿ ಅದಕ್ಕ. ಎಲ್ಲಾನು ಚಲೋದಂಗ ಮಿಕ್ಸ್ ಮಾಡ್ರಿ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡೋದೇನು.
ಕೊತ್ತಂಬರಿ ಸೊಪ್ಪು ಎಷ್ಟು ಹಾಕ್ತಿರಲ್ಲ ಅಷ್ಟು ಚಲೋ ಆಗ್ತೈತಿ. ನಾ ಇಲ್ಲಿ ಇನ್ನೊಂದ್ ಸ್ವಲ್ಪ ನೀರ್ ಮಿಕ್ಸ್ ಮಾಡದನು. ನೀರ ನೋಡಿ ಹಾಕೋರಿ ಎಷ್ಟ್ ಬೇಕಾಗ್ತೈತಿ ಅಂತ. ನೀವು ಮೊಟ್ಟೆ ರವಾ ತಗೊಂದಿರಿ ಅಂದ್ರ ಒಂದ್ ಕಪ್ಪಿಗೆ ಎರಡು ಕಪ್ ಬೇಕಾಗ್ತೈತಿ. ಅದು ಸಣ್ಣ ರವೆ ಚಿರೋಟಿ ರವೆ ಇತ್ತಂದ್ರ ಪೂರಾ ಎರಡು ಕಪ್ ಹತ್ತಂಗಿಲ್ಲ. ಮೊಸರ ಅಂತೂ ಒಂದ್ ಕಪ್ ಹಾಕೊಂಡಿರ್ತೇವ ನಾವ. ಮೊಸರ ನೀವು ಫ್ರಿಜ್ನಾಗ ಅದು ತೆಗದ್ ಹಾಕೊಳಕ್ ಹೋಗ್ಬ್ಯಾಡ್ರಿ. ಘಾ ಮೊಸರು ಘಾರ್ ಇತ್ತಂದ್ರ ಇಡ್ಲಿ ಉಬ್ಬಂಗಿಲ್ಲ. ಇದನ್ನ ನಾನು ಮಿಕ್ಸ್ ಮಾಡಿದೆನು. ನಾ ಈಗ ಇದನ್ನ ಕಲಸಿ ಒಂದ್ ಹತ್ತು ನಿಮಿಷ ಬಿಡ್ತೇನು. ನಿಮ್ ಕಡೆ ಟೈಮ್ ಇತ್ತಂದ್ರ ಒಂದ್ ಹತ್ತು ನಿಮಿಷ ಬಿಡ್ರಿ, ಟೈಮ್ ಇರಕ್ಕಿಲ್ಲ ಅಂದ್ರ ಒಂದ್ ಐದ್ ನಿಮಿಷ ಬಿಟ್ಟು ಬಿ ನೀವು ಮಾಡ್ಕೋಬಹುದು. ಇದನ್ನ ನಾನು ಕಲಸಿಟ್ಟ ಒಂದ್ ಹತ್ತು ನಿಮಿಷ ಆತು. ಈಗ ನಾವ ಇಡ್ಲಿ ಮಾಡ್ಕೊಳ್ಳೋನು.
ಇದ್ ನೋಡ್ರಿ ಬ್ಯಾಟರ್ ಈ ತರ ಎಷ್ಟು ಗಟ್ಟಿ ಇರ್ಬೇಕು.
ಇಡ್ಲಿ ಪಾತ್ರೆಗೆ ನಾ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿಟ್ಕೊಂಡೇನ್ ಮೊದಲ. ಇಲ್ಲಿ ನಾನು ಕೆಳಗಡೆನ ಗೋಡಂಬಿ ಇಟ್ಕೊಳ್ಳೋದನು. ನೀವು ಬೇಕಂದ್ರ ಕ್ಯಾರೆಟ್ ಬಿ ಒಂದ್ ಸ್ವಲ್ಪ ತುರಿದ್ ಹಾಕೋಬಹುದು. ಕಾಜು ಇವತ್ನ ನಾ ಏನ್ ಹುರ್ಕೊಂಡಿಲ್ಲ, ಹಂಗ ಹಾಕ್ ಹಾಕೊಳ್ಳೋದನು. ಈಗ ಇದ್ರ ಮ್ಯಾಗ ಇದನ್ನ ಬ್ಯಾಟ್ರ್ ಹಾಕ್ತೇನು. ಭಾಳ ಫುಲ್ಲಾಗಿ ಹಾಕಾಕ್ ಹೋಗ್ಬ್ಯಾಡ್ರಿ, ಒಂದ್ ಸ್ವಲ್ಪ ಅರ್ಧ ಅರ್ಧನ ಹಾಕ್ರಿ. ಇಡ್ಲಿನ ಹಾಕೊಂಡೆ ನಾನು. ನಾ ಇಲ್ಲಿ ನೀರು ಕಾಯಕ್ ಇಟ್ಟಿದೆನು. ನೀರ್ ಹೆಸರು ಬಂದವು. ಇಲ್ಲಿ ನೋಡ್ರಿ ನೀರ್ ಹೆಸರು ಬಂದವು. ಈಗ ಇದನ್ನ ಇಡ್ತೇನೆ ನಾನು. ಯಾವಾಗ್ಲೂ ಇಡ್ಲಿ ನೀರ್ ಹೆಸರು ಬಂದ್ ಬಳಕ ಹಾಕಿಡ್ಬೇಕು. ಮುಂಚೆ ಇಟ್ರಿ ಅಂದ್ರ ಇಡ್ಲಿ ಚಲೋದಂಗ ಉಬ್ಬಂಗಿಲ್ಲ. ಇದನ್ನ ನಾವ ಒಂದ್ ಹತ್ತು ನಿಮಿಷ ಕುದಿಸ್ಕೋಬೇಕು. ಇಡ್ಲಿ ಜೊತೆ ತಿನ್ನಾಕ ಒಂದ್ ಚಟ್ನಿ ಮಾಡಿ ತೋರ್ಸೋದನ್ನ ನಾನು. ಅಗ್ದಿ ಸಿಂಪಲ್ ಆಗಿರ್ಬೋದ. ಒಂದ್ ಸ್ವಲ್ಪ ಬೆಳ್ಳುಳ್ಳಿ, ಪುಟಾಣಿ, ಒಂದ್ ಸ್ವಲ್ಪ ಶೇಂಗಾ ಕಾಳ, ಜೀರಿಗೆ, ಕರಿಬೇವ, ಒಂದ್ ಮೂರ್ ಹಸಿ ಮೆಣಸಿನ್ಕಾಯಿ ತಗೊಂಡೇನು, ಒಂದ್ ಸ್ವಲ್ಪ ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪ. ನಾ ಇಲ್ಲಿ ಬೆಲ್ಲ ಮತ್ತ ಹುಣಸೆ ಹಣ್ಣ ಎರಡು ಯೂಸ್ ಮಾಡಾನಿಲ್ಲ. ನೀವು ಬೇಕಂದ್ರ ಹುಣಸೆ ಹಣ್ಣ ಮತ್ ಬೆಲ್ಲ ಹಾಕೋಬಹುದು. ನಾ ಒಂದ್ ಸ್ವಲ್ಪ ಹಿಂದಿಂದ ಮೊಸರ ಹಾಕೊಳ್ಳೋದನ್ನ ಇಲ್ಲಿ. ಈಗ ಇದನ್ನ ಸಣ್ಣ ಮಾಡ್ಕೊಳ್ಳೋನು. ಇಲ್ಲಿ ರುಚಿಗೆ ಬೇಕಾಗುವಷ್ಟ ಉಪ್ಪು ಹಾಕ್ತೇನೆ ನಾನು. ಈಗ ಇದನ್ನ ಸಣ್ಣ ಮಾಡ್ತೇನು. ಇದ್ ನೋಡ್ರಿ, ಇದನ್ನ ನಾನು ಸಣ್ಣ ಮಾಡಿದೆನು. ಈಗ ಇಲ್ಲಿ ಒಂದ್ ಸ್ವಲ್ಪ ಮೊಸರ ಮಿಕ್ಸ್ ಮಾಡ್ತೇನೆ ನಾನು. ಮೊಸರ ಹಾಕೋದ್ರಿಂದ ಬಿ ಟೇಸ್ಟ್ ಚಲೋ ಬರ್ತೈತಿ. ಒಂದ್ ಅರ್ಧ ಕಪ್ ಆಗುವಷ್ಟ ನಾ ನೀರ್ ಮಿಕ್ಸ್ ಮಾಡಿಲ್ಲ, ಮೊಸರನ ಹಾಕೊಂಡೇನು. ನೀವು ಒಂದ್ ಸ್ವಲ್ಪ ಮೊಸರ ಒಂದ್ ಸ್ವಲ್ಪ ನೀರ್ ಬಿ ಹಾಕಿ ಮಾಡ್ಕೋಬಹುದು. ಈಗ ಇನ್ನೊಂದ್ ಸ್ವಲ್ಪ ಇದನ್ನ ಸಣ್ಣ ಮಾಡ್ತಾನು. ಇದ್ ನೋಡ್ರಿ, ಈ ಚಟ್ನಿನ ರೆಡಿ ಆಗೈತಿ. ಇದನ್ನ ಈಗ ಒಂದ್ ಬೌಲ್ದಾಗ ತೆಗಿತೇನು.
ನೋಡ್ರಲ್ಲ, ಎಷ್ಟು ಸಿಂಪಲ್ ಆಗಿ ಮಾಡ್ಕೋಬಹುದು ನಾವು ಚಟ್ನಿ ಅಂತ. ರೆಡಿ ಆಗೈತಿ ಇದೀಗ. ಇಡ್ಲಿ ಕುದಿಯಾಕಿಟ್ಟ ಹತ್ತು ನಿಮಿಷ ಆತು. ನೋಡೋಣ ಇವತ್ನೀಗ. ನೋಡ್ರಿ ಏನ್ ಮಸ್ತಾಗಿ ಉಬ್ಬಿ ಬಂದಾವು, ಆಗಿದಾವು. ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ತಗದ್ದೇನ್ ನೋಡ್ರಿ ನಾವ ಎಷ್ಟು ಉಬ್ಬಿ ಎಷ್ಟು ದೊಡ್ಡ ಆಗಿದಾವು. ಈಗ ನೋಡ್ರಿ ತೆಳಗಿನ ಉಬ್ಬಿ ಮ್ಯಾಗಿನ ಇದಕ್ ಹತ್ತಿದಾವು, ಅಟ್ ಮಸ್ತಾಗಿ ಉಬ್ಬಿ ಬಂದಾವು ಇಡ್ಲಿ. ಇವ ಒಂದ್ ಸ್ವಲ್ಪ ಆರ್ಲಿ, ಆರಿದ ಬಳಕ ತಕ್ಕೊಳ್ಳೋನು. ಇವ ಆರಿದಾವು, ತಕ್ಕೊಳ್ಳೋನು. ನೋಡ್ರಿ ಏನ್ ಮಸ್ತಾಗಿ ಬಂದಾವು. ನೋಡ್ರಿ ಇಡ್ಲಿ ಎಷ್ಟು ಸಾಫ್ಟ್ ಆಗಿ ಬಂದಾವು. ಒಂದ್ ಮುರ ತೋರಿಸ್ತೇನೆ ನೋಡ್ರಿ ನಿಮಗ. ಮಸ್ತಾಗಿ ಬಂದಾವು ಇಡ್ಲಿ. ನೋಡಿದ್ರಲ್ಲ ರವೆ ಇಡ್ಲಿ ಮತ್ತು ಚಟ್ನಿ ಹೇಗೆ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಚಲೋ ಅನ್ನಿಸ್ತಂದ್ರ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.